ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮತಗಳ್ಳತನ ಆಗಿದೆ ಅಂತ ಆರೋಪವನ್ನ ಮಾಡಿರುವಂತಹ ರಾಹುಲ್ ಗಾಂಧಿ ಇವತ್ತು ಬೆಂಗಳೂರಲ್ಲಿ ರಣಕಹಳೆಯನ್ನ ಮೊಳಗಿಸಲಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮತಗಳ್ಳತನದ ಆರೋಪದ ಹಿನ್ನೆಲೆಯಲ್ಲಿ ಇವತ್ತು ರಾಹುಲ್ ಗಾಂಧಿಯವರು ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಿದ್ದಾರೆ. ಮತಕಳ್ಳತನ ಆರೋಪಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಬೆಂಗಳೂರಲ್ಲಿ ರಣಕಹಳೆಯನ್ನ ಮೊಳಗಿಸ್ತಾರೆ. ಇವತ್ತು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನಾ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಮತಗಳ್ಳತನದ ಬಗ್ಗೆ ರಾಹುಲ್ ಗಾಂಧಿ ಮತ್ತಷ್ಟು ದಾಖಲೆಯನ್ನ ರಿಲೀಸ್ ಮಾಡುವ ಸಾಧ್ಯತೆಯೂ ಕೂಡ ಇದೆ. ನಿನ್ನೆ ಸುದೀರ್ಘವಾಗಿ ಸುದ್ದಿಗೋಷ್ಠಿಯನ್ನ ನಡೆಸಿ ಒಂದಿಷ್ಟು ಡೇಟಾ ಕೊಟ್ಟರು. ಇವತ್ತು ಮತ್ತೊಮ್ಮೆ ಮತ್ತಷ್ಟು ಡೇಟಾ ಕೊಡ್ತಾರಾ, ದಾಖಲೆಯನ್ನ ರಿಲೀಸ್ ಮಾಡ್ತಾರಾ ಅನ್ನುವ ಕುತೂಹಲ ಇದೆ. ಇನ್ನು ಪ್ರತಿಭಟನಾ ರ್ಯಾಲಿ ಒಂದು ಕಡೆ, ಪ್ರತಿಭಟನಾ ಸಮಾವೇಶ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುತ್ತೆ. ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆ ಆರಂಭವಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರತಿಭಟನಾ ರ್ಯಾಲಿ ಜೊತೆಗೆ ಪ್ರತಿಭಟನಾ ಸಮಾವೇಶ ಕೂಡ ಆರಂಭ ಆಗುತ್ತೆ. ಈ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯನವರು, D C M D K Shivakumar, A I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ಸಚಿವರು, ಶಾಸಕರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂಡ ಭಾಗಿಯಾಗ್ತಾರೆ. ಸೊ ಈ ಸಮಾವೇಶಕ್ಕೆ ಕ್ಷಣಗಣನೆ ಶುರುವಾಗಿದೆ ಈಗಾಗಲೇ. ಲೋಕಸಭಾ ಚುನಾವಣೆ, ಮಹಾರಾಷ್ಟ್ರ ಅಸೆಂಬ್ಲಿ ಚುನಾವಣೆ, ಹರಿಯಾಣ ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಸೋಲಾಯಿತು. ಮುಖ್ಯವಾಗಿ ಹರಿಯಾಣದಲ್ಲಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ ಅಂತ ಎಲ್ಲ ಎಕ್ಸಿಟ್ ಪೋಲ್ಗಳು ಕೂಡ ಹೇಳಿದ್ವು. ಆದರೆ ಹರಿಯಾಣದಲ್ಲಿ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಬಿಜೆಪಿ ಗೆಲುವನ್ನು ಸಾಧಿಸುತ್ತೆ. ಇನ್ನು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಅದೇ ರಿಪೀಟ್ ಆಗುತ್ತೆ. ಕಾಂಗ್ರೆಸ್ ನೇತೃತ್ವದ ಮೈತ್ರಿಕೂಟ ಮಹಾರಾಷ್ಟ್ರದಲ್ಲಿ ಗೆಲುವನ್ನ ಸಾಧಿಸುತ್ತೆ ಅಂತ ಸಮೀಕ್ಷೆಗಳು ಹೇಳಿದ್ರೆ, ರಿಸಲ್ಟ್ ಬಂದಿದ್ದು ಬಿಜೆಪಿ ಮೈತ್ರಿಕೂಟ ಗೆಲುವನ್ನ ಸಾಧಿಸುತ್ತೆ, ಅದು ಕೂಡ ಕ್ಲೀನ್ ಸ್ವೀಪ್. ಈ ಹಿಂದೆ ಯಾವತ್ತೂ ಕೂಡ ಆ ರೀತಿಯ ಫಲಿತಾಂಶ ಬಂದಿರಲಿಲ್ಲ. ಹೀಗಾಗಿ ರಾಹುಲ್ ಗಾಂಧಿಯವರು ಒಂದು ಡೇಟಾವನ್ನ ರಿಲೀಸ್ ಮಾಡಿದ್ದಾರೆ, ದಾಖಲೆಯನ್ನ ರಿಲೀಸ್ ಮಾಡಿದ್ದಾರೆ. ಆ ದಾಖಲೆಯನ್ನ ರಿಲೀಸ್ ಮಾಡಿ ಚುನಾವಣಾ ಆಯೋಗ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ನಮ್ಮ ಮತ, ನಮ್ಮ ಹಕ್ಕು, ನಮ್ಮ ಹೋರಾಟ ಹೆಸರಲ್ಲಿ ಬೃಹತ್ ಪ್ರತಿಭಟನೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಹುಲ್ ಗಾಂಧಿ ಬೆಂಗಳೂರಿಗೆ ಭೇಟಿಯನ್ನ ಕೊಡ್ತಾರೆ. ಹನ್ನೊಂದು ಇಪ್ಪತ್ತೈದಕ್ಕೆ ಫ್ರೀಡಂ ಪಾರ್ಕ್ ಅನ್ನ ತಲುಪ್ತಾರೆ. ಹನ್ನೊಂದು ಮೂವತ್ತರಿಂದ ಕಾರ್ಯಕ್ರಮ ಆರ ಆರಂಭ ಆಗುತ್ತೆ. ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ಕಾರ್ಯಕ್ರಮದಲ್ಲಿ ನಾಯಕರು ಭಾಗಿಯಾಗ್ತಾರೆ. ಒಂದು ಗಂಟೆ ನಲವತ್ತೈದು ನಿಮಿಷದ ನಂತರ ಪ್ರತಿಭಟನಾ ರ್ಯಾಲಿ ಇರುತ್ತೆ.
ಅಂದ್ರೆ ಚುನಾವಣಾ ಆಯೋಗಕ್ಕೆ ರಾಹುಲ್ ಗಾಂಧಿ ಅವರು ದೂರನ್ನ ಸಲ್ಲಿಕೆ ಮಾಡ್ತಾರೆ. ನಾನೀಗಾಗಲೇ ಹೇಳ್ತಾ ಇದ್ದೆ, ಮಹಾರಾಷ್ಟ್ರ ಅಸೆಂಬ್ಲಿ ಚುನಾವಣೆ, ಹರಿಯಾಣ ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ ನಿರೀಕ್ಷೆ ಮಾಡಿತ್ತು ಗೆಲುವು ಸಾಧಿಸುತ್ತೆ ಅಂತ. ಬಟ್ ರಿಸಲ್ಟ್ ಏನಾಯಿತು? ಉಲ್ಟಾ ಆಯಿತು. ಅದು ಓಕೆ, ಅದರಲ್ಲೂ ಕೂಡ ಅಕ್ರಮ ಆಗಿದೆ ಅಂತ ರಾಹುಲ್ ಗಾಂಧಿ ಆರೋಪವನ್ನ ಮಾಡ್ತಾರೆ. ಬಟ್ ನಿನ್ನೆಯ ಸುದ್ದಿಗೋಷ್ಠಿ ಇತ್ತಲ್ವಾ, ಆ ಸುದ್ದಿಗೋಷ್ಠಿಯಲ್ಲಿ ರಾಹುಲ್ ಗಾಂಧಿ ಅವರು ಬಿಡುಗಡೆ ಮಾಡಿದಂತ ಡೇಟಾ ಯಾರದ್ದು ಅಂತ ಹೇಳಿದ್ರೆ, ಯಾವ ಕ್ಷೇತ್ರದ್ದು ಅಂತ ನೋಡಿದ್ರೆ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ. ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ಯಾಕೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಆಂತರಿಕ ಸಮೀಕ್ಷೆಯನ್ನ ಮಾಡಿಕೊಂಡಿತ್ತು. ಜೊತೆಗೆ ಎಕ್ಸಿಟ್ ಪೋಲ್ಗಳು ಕೂಡ. ಆಂತರಿಕ ಸಮೀಕ್ಷೆಯಲ್ಲಿ ಹೆಚ್ಚು ಕಡಿಮೆ ಹದಿನಾರು ಲೋಕಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಕರ್ನಾಟಕದಲ್ಲಿ ಅಂತ ಬಂದಿತ್ತು. ಆದರೆ ಗದ್ ಗೆದ್ದದ್ದು ಮಾತ್ರ ಒಂಬತ್ತು. ಗೆಲ್ಲಬಹುದಾದಂತ ಅಂದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತೀವಿ ಅನ್ನುವಂತಹ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಸೋಲನ್ನ ಅನುಭವಿಸ್ತು. ಆ ಕ್ಷೇತ್ರಗಳ ಪೈಕಿ ಬೆಂಗಳೂರು ಸೆಂಟ್ರಲ್ ಕೂಡ ಒಂದು. ಯಾಕೆ ಬೆಂಗಳೂರು ಸೆಂಟ್ರಲ್ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ನಿರೀಕ್ಷೆ ಮಾಡಿದ್ರು ಅಂತ ಹೇಳಿದ್ರೆ, ಇರುವಂತ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಐದು ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಪ್ರಭಾವಿ ನಾಯಕರಿದ್ದಾರೆ. ಜೊತೆಗೆ ಆ ಕ್ಷೇತ್ರದಲ್ಲಿ ಆಯ್ಕೆ ಆಗಿರುವ ಆಲ್ಮೋಸ್ಟ್ ಎಲ್ಲರೂ ಕೂಡ ಸಚಿವರಾಗಿದ್ದಾರೆ. ಜೊತೆಗೆ ಇಡೀ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಸ್ವಭಾವ ಏನು? ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ಅಂದ್ರೆ ಮಿನಿ ಇಂಡಿಯಾ, ಅಂದ್ರೆ ಅಲ್ಲಿ ಕಂಪ್ಲೀಟ್ ಆಗಿ ಇಂಡಿಯಾದಲ್ಲಿರುವಂತಹ ಎಲ್ಲಾ ಜನಾಂಗ ಇದೆ, ಧರ್ಮೀಯರು ಕೂಡ ಇದ್ದಾರೆ. ಜೊತೆಗೆ ಹೇಳಿ ಕೇಳಿ ಒಂದು ರೀತಿಯಾಗಿ ಕಾಂಗ್ರೆಸ್ಗೆ ಕೇಕ್ ವಾಕ್ ಆಗಬೇಕಿತ್ತು. ಆ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಸೋಲಾಗುತ್ತೆ. ಹಾಗಾದ್ರೆ ಏನ್ ಚೇಂಜ್ ಆಯಿತು ಅಂತ ಹೇಳಿದ್ರೆ, ಮಹದೇವಪುರ ಕ್ಷೇತ್ರದಲ್ಲಿ ಬಿಜೆಪಿಗೆ ಬಂದಂತ ಲೀಡ್ನಿಂದಾಗಿ ಕಾಂಗ್ರೆಸ್ನ ಸೋಲಾಯಿತು ಅಂತ. ಆ ಲೀಡ್ಗೆ ಕಾರಣ ಏನು ಅಂತ ಹೇಳಿದ್ರೆ, ರಾಹುಲ್ ಗಾಂಧಿ ಅವರ ಆರೋಪ, ಅದೇ ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕೂ ಅಧಿಕ ನಕಲಿ ಮತದಾರರಿದ್ದಾರೆ ಅಂತ. ಈ ಆರೋಪವನ್ನ ಮಾಡಿದಂತ ರಾಹುಲ್ ಗಾಂಧಿ ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಬೆಂಗಳೂರಿಗೆ ಬಂದು ಪ್ರತಿಭಟನಾ ರ್ಯಾಲಿಯನ್ನ ನಡೆಸ್ತಾರೆ. ಈ ರ್ಯಾಲಿಗೆ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಏರ್ಪಡಿಸಲಾಗಿದೆ. ಬಂದೋಬಸ್ತ್ಗೆ ಬರೋಬ್ಬರಿ ಆರು ಸಾವಿರ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಹದಿನೈದು ಸೆಕ್ಟರ್ಗಳಾಗಿ ವಿಂಗಡಣೆ ಮಾಡಲಾಗಿದೆ. ಜೊತೆಗೆ ತಾತ್ಕಾಲಿಕ ಕಂಟ್ರೋಲ್ ರೂಮ್ ಕೂಡ ಓಪನ್ ಆಗಿದೆ. ಆಂಬುಲೆನ್ಸ್ ಇರುತ್ತೆ, ವೈದ್ಯರು ಇರ್ತಾರೆ, ವೈದ್ಯಕೀಯ ಸಿಬ್ಬಂದಿ ಕೂಡ ನಿಯೋಜನೆ ಮಾಡಲಾಗಿದೆ. ಐದು ವಾಯುವಜ್ರ ಬಸ್ ಸೇರಿದಂತೆ ಹದಿನೈದು ಬಸ್ಗಳನ್ನು ನಿಯೋಜನೆ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಕಾಂಗ್ರೆಸ್ನ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಸಂಚಾರ ಮಾರ್ಗ ಕೂಡ ಬದಲಾವಣೆ ಮಾಡಲಾಗಿದೆ. ಫ್ರೀಡಂ ಪಾರ್ಕ್ ಸುತ್ತಮುತ್ತ ಸಂಚಾರವನ್ನು ನಿರ್ಬಂಧವನ್ನು ಹೇರಲಾಗಿದೆ. ಯಾರೂ ಕೂಡ ಆ ಕಡೆ ಹೋಗಬಾರದು. ಜೊತೆಗೆ ಒಂದಿಷ್ಟು ಪರ್ಯಾಯವನ್ನ ಪರ್ಯಾಯ ಮಾರ್ಗವನ್ನು ಕೂಡ ಸೂಚಿಸಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ.
ಫ್ರೀಡಂ ಪಾರ್ಕ್ ಸುತ್ತಮುತ್ತ ಕಂಪ್ಲೀಟ್ ಆಗಿ ಕಾಂಗ್ರೆಸ್ ಮಯವಾಗಿದೆ. ರಾಹುಲ್ ಗಾಂಧಿ ಅವರ ಕಟೌಟ್ಗಳು ರಾರಾಜಿಸ್ತಾ ಇದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಎಲ್ಲ ರೀತಿಯ ಸಿದ್ಧತೆ ಈಗಾಗಲೇ ಆರಂಭವಾಗಿದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಕಾರ್ಯಕ್ರಮ ಆರಂಭವಾಗುತ್ತೆ. ಎಲ್ಲ ರೀತಿಯ ಸಿದ್ಧತೆಗಳನ್ನು ನೋಡಿ ನೋಡಿ ಗಮನಿಸ್ತಾ ಇರ್ಬೋದು. ಕಾಂಗ್ರೆಸ್ನ ಪೋಸ್ಟರ್ಗಳು ಮತ್ತು ಸಿದ್ದರಾಮಯ್ಯನವರ ಫ್ಲೆಕ್ಸ್ ಮತ್ತು ಬ್ಯಾನರ್ಗಳು ಕೂಡ ಅಳವಡಿಸಲಾಗಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ನೋಡ್ತಾ ಇದ್ವಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ತಯಾರಿ ತುಂಬಾ ಜೋರಾಗಿದೆ. ಹೇಗಿದೆ ಪರಿಸ್ಥಿತಿಯಲ್ಲಿ?
ಮಹೇಶ್, ಖಂಡಿತ ಏನು ಅಕ್ರಮ ಮತಗ ಮತಗಳ್ಳತನ ಆರೋಪದಡಿ ಇಂದು ಕಾಂಗ್ರೆಸ್ ನಾಯಕರು ನಗರದ ಪ್ರತಿ ಫ್ರೀಡಂ ಪಾರ್ಕ್ ನಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಅದ್ಭುತಪೂರ್ವವಾದಂತಹ ಗೆಲುವನ್ನ ಸಾಧಿಸಿರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಅದೇ ಒಂದು ವಿಜಯೋತ್ಸವದ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಏನು ಹದಿನೈದರಿಂದ ಹದಿನಾರು ಕ್ಷೇತ್ರವನ್ನ ಗೆಲ್ಲುವಂತ ಲೆಕ್ಕಾಚಾರದಲ್ಲಿ ಒಂದಷ್ಟು ತಮ್ಮದೇ ಆದಂತಹ ಸಮೀಕ್ಷೆಯನ್ನ ಮಾಡಿದ್ರು. ಆ ಒಂದು ಸಮೀಕ್ಷೆಗೆ ವಿರುದ್ಧವಾಗಿ ಏನು ಕಾಂಗ್ರೆಸ್ ಸರ್ಕಾರ ಏನು ಲೋಕಸಭಾ ಚುನಾವಣೆಯಲ್ಲಿ ತಾವು ಅಂದ್ಕೊಂಡಿದ್ದಂತ ಕ್ಷೇತ್ರವನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಹೀಗಾಗಿ ಕಾಂಗ್ರೆಸ್ ನಾಯಕರು ಆ ಲೋಕಸಭಾ ಚುನಾವಣೆಯ ಏನು ಒಂದಷ್ಟು ಕ್ಷೇತ್ರದಲ್ಲಿ ಅನುಭವಿಸಿರ್ತಕ್ಕಂತ ಸೋಲನ್ನ ಒಂದಷ್ಟು ಏನು ಪುನರ್ ಅಧ್ಯಯನ ಮಾಡಿ ಒಂದಷ್ಟು ಪುನರ್ ಅಧ್ಯಯನ ಮಾಡಿ ಕ್ಷೇತ್ರಕ್ಕೆ ಕ್ಷೇತ್ರದಲ್ಲಿ ಸೋಲಿಗೆ ಕಾರಣವೇನು ಮತ್ತು ಯಾವ ಎಲ್ಲ ಮತಗಳು ನಮ್ಮ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿವೆ ಅಂತ ಒಂದಷ್ಟು ಆತ್ಮಾವಲೋಕನ ಮಾಡ್ಕೊಳ್ತಾರೆ. ಅದಾದ ನಂತರ ಏನು ದೆಹಲಿಯಲ್ಲಿ ಸಂಸತ್ ಅಧಿವೇಶನ ನಡೆಸಿರುವಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಬಹಳ ಗಂಭೀರವಾದಂತ ಒಂದು ಆರೋಪಣ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೆಸಿದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತಗಳ ತನದ ಒಂದು ಆ ಏನು ಒಂದು ಅಡ್ಡ ಇದಾಗಿದೆ. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷ ಗೆಲ್ಲುವಂತ ಕ್ಷೇತ್ರದಲ್ಲಿ ಅಕ್ರಮ ಒಂದು ಮತಗಳು ಇರೋದ್ರಿಂದ ಕಾಂಗ್ರೆಸ್ ಪಕ್ಷ ಗೆಲ್ಲುವಂತ ಕ್ಷೇತ್ರದಿಂದ ವಂಚಿತ ಆಗಿದೆ. ಹೀಗಾಗಿ ನಾವು ನೇರವಾಗಿ ಈ ಒಂದು ಸಮರವನ್ನು ಸಾರಬೇಕಿದೆ ಅಂತ ರಾಹುಲ್ ಗಾಂಧಿ ಅವರು ನೇರವಾಗಿ ಆರೋಪ ಮಾಡ್ತಾರೆ. ಹೀಗಾಗಿ ಇಂದು ಬೆಂಗಳೂರಿನ ಏನು ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಏನು ಫ್ರೀಡಂ ಪಾರ್ಕ್ ನಲ್ಲಿ ಚುನಾವಣಾ ಆಯೋಗದ ವಿರುದ್ಧ ಸಮರವನ್ನ ಸಾರ್ತಾರೆ. ಪ್ರಮುಖವಾಗಿ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಮಹದೇವಪುರ ಕ್ಷೇತ್ರದಲ್ಲಿ ಪ್ರಮುಖವಾಗಿ ಮತಗಳ್ಳತನ ಆಗಿದೆ. ಅದರಲ್ಲೂ ಕೂಡ ಒಂದು ಲಕ್ಷ ಮತಗಳ್ಳತನ ಆಗಿದೆ. ಹೀಗಾಗಿ ನಮ್ಮ ಅಭ್ಯರ್ಥಿ ಬಹಳ ಸುಲಭವಾಗಿ ಗೆಲ್ಲುವಂತ ಲೆಕ್ಕಾಚಾರದಲ್ಲಿದ್ರು. ಹೀಗಾಗಿ ಈ ಒಂದು ಮತಗಳ್ಳತನ ಏನು ಆಗಿರೋದ್ರಿಂದ ಅಲ್ಲಿ ಬಿಜೆಪಿ ಅಭ್ಯರ್ಥಿ ಗೆಲ್ಲುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೇ ಒಂದು ವ್ಯವಸ್ಥೆ ಇದ್ರೆ ಇದು ಮುಂದೆ ಚುನಾವಣೆ ನಡೆಯುವಂತ ಒಂದು ಭಾರತ ದೇಶಕ್ಕೆ ಇದು ಮಾರಕ ಆಗುತ್ತೆ. ಹೀಗಾಗಿ ನಾವು ಚುನಾವಣೆ ವಿರುದ್ಧ ಆಯೋಗ ದೂರನ್ನ ಸಲ್ಲಿಸ್ತೇವೆ ಅಂತ ರಾಹುಲ್ ಗಾಂಧಿ ಅವರು ಇಂದು ಏನು ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ಮಾಡ್ತಾರೆ. ಮೊದಲಿಗೆ ಆ ಪ್ರತಿಭಟನೆ ಇಲ್ಲಿ ಏನು ಫ್ರೀಡಂ ಪಾರ್ಕ್ ನಲ್ಲಿ ಪ್ರಮುಖವಾಗಿ ಮತಗಳತನ ವಿರುದ್ಧ ಪ್ರಮುಖವಾಗಿ ಭಾಷಣ ಮಾಡ್ತಾರೆ. ಅದಾದ ನಂತರ ನೇರವಾಗಿ ಏನು ಫ್ರೀಡಂ ಪಾರ್ಕ್ ನಲ್ಲಿ ಪಕ್ಕದಲ್ಲಿರುವಂತಹ ಏನು ಚುನಾವಣಾ ಆಯೋಗಕ್ಕೆ ತೆರಳಿ ಅಲ್ಲಿ ದೂರನ್ನ ಕೊಡ್ತಾರೆ. ದೂರನ್ನ ತೆರಳಿ ಕೊಟ್ಟಿದ್ದಾದ ತಕ್ಷಣ ಮುಂದೆ ಅವರು ದೆಹಲಿಗೆ ಹೋಗುವಂತ ಒಂದು ಸಾಧ್ಯತೆ ಇದೆ. ಹೀಗಾಗಿ ಇಂದು ಈ ಒಂದು ಫ್ರೀಡಂ ಪಾರ್ಕ್ ನಲ್ಲಿ ನಡೆದಿರುವಂತಹ ಏನು ಪ್ರತಿಭಟನೆ ರ್ಯಾಲಿ ಏನಿದೆ ಅದು ಸಾಕಷ್ಟು ಒಂದು ಮಹತ್ವನ ಪಡ್ಕೊಳ್ಳುತ್ತೆ. ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು, D C M D K Shivakumar ಆಗಿರ್ಬೋದು.
Abhi Abhi ನೋಡಿ, ಒಂದು ಕಡೆ ಪ್ರತಿಭಟನೆ ಸಮಾವೇಶ ಇದೆ, ಮತ್ತೊಂದು ಕಡೆ ರ್ಯಾಲಿ ಬಗ್ಗೆ ಏನಾದರೂ ಕ್ಲಾರಿಫಿಕೇಶನ್ ಇದೆಯಾ? ಅಂದ್ರೆ ರ್ಯಾಲಿ ಯಾವ ರೀತಿ ಆಗಿರುತ್ತೆ ಮತ್ತು ಎಷ್ಟು ಜನ ಭಾಗಿಯಾಗ್ತಾರೆ, ಸಿದ್ಧತೆ ಹೇಗಿದೆ ಅಂತ ಹೇಳಿ. ಕಾರಣ ಏನು, ಈ ಹಿಂದೆ ಕಾಲ್ತುಳಿತ ಪ್ರಕರಣ ಕೂಡ ಬೆಂಗಳೂರಲ್ಲಿ ಆಗಿತ್ತು, ಸರ್ಕಾರಕ್ಕೆ ಒಂದಿಷ್ಟು ಡ್ಯಾಮೇಜ್ ಕೂಡ ಉಂಟಾಗಿತ್ತು. ಸಿದ್ಧತೆ ಹೇಗಿದೆ?
ಉಮೇಶ್, ಖಂಡಿತ ಏನು ಜೂನ್ ಜುಲೈ ಏನು ನಾಲ್ಕರಲ್ಲಿ ಜುಲೈ ನಾಲ್ಕರಲ್ಲಿ ಏನು ಆರ್ ಸಿ ಬಿ ವಿಜಯೋತ್ಸವ ಸಂದರ್ಭದಲ್ಲಿ ಸಂದರ್ಭಿಸಿರ್ತಕ್ಕಂಥ ಏನು ಕಾಲ್ತುಳಿತ ಪ್ರಕರಣ ಏನು ಮಾಸಿಲ್ಲ. ಹೀಗಾಗಿ ಏನು ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಎಲ್ಲವೂ ಕೂಡ ಇಲ್ಲಿ ವಾತಾವರಣ ಬಿಗಿಗೊಳಿಸಲಾಗಿದೆ. ಈಗಾಗಲೇ ಸಲೀಂ ಅಹಮದ್ ಆಗಿರ್ಬೋದು, ಜೊತೆಗೆ ನಸೀರುದ್ದೀನ್ ಆಗಿರ್ಬೋದು ಸ್ಥಳಕ್ಕೆ ಭೇಟಿ ಕೊಟ್ಟು ಎಲ್ಲ ಒಂದು ಆಗುಹೋಗುಗಳನ್ನ ವಿಚಾರಿಸಿದ್ದಾರೆ. ಇಲ್ಲಿ ಪೊಲೀಸರು ಕೂಡ ಸುಮಾರು ಆರು ಸಾವಿರಕ್ಕೂ ಹೆಚ್ಚಿನ ಪೊಲೀಸರು ಏನು ಬಿಗಿ ಬಂದೋಬಸ್ತ್ಗಳನ್ನ ಕೊಡಲಾಗಿದೆ. ಇಲ್ಲಿ ಏನು ಏನು ಪ್ರತಿಭಟನೆ ನಡೆಯುವಂತ ಜಾಗದಲ್ಲಿ ಯಾವುದೇ ರೀತಿಯ ಒಂದು ಅಹಿತಕರ ಘಟನೆ ಸಂಭವಿಸದಂತೆ ಎಲ್ಲವೂ ಕೂಡ ಎಲ್ಲವೂ ಬಹಳ ಸೂಕ್ಷ್ಮವಾಗಿ ಏನು ತಪಾಸಣೆ ಮಾಡಿ ಒಳಗೆ ಬಿಡುವಂತ ಒಂದು ವ್ಯವಸ್ಥೆ ಆಗ್ತಿದೆ. ಹೀಗಾಗಿ ಏನು ರ್ಯಾಲಿ ಮಾಡುವಂತ ವಿಚಾರಕ್ಕೆ ಬರೋದಾದ್ರೆ ಪ್ರಮುಖವಾಗಿ ಈ ಹಿಂದೆ ಕೂಡ ರ್ಯಾಲಿ ಮಾಡುವಂತ ಒಂದು ಪ್ರಸ್ತಾವನೆ ಕಾಂಗ್ರೆಸ್ ನಾಯಕರಲ್ಲಿ ಇತ್ತು. ಆದ್ರೆ ಸದ್ಯಕ್ಕೆ ರ್ಯಾಲಿ ನಡೆಯುವಂತ ಒಂದು ಸಾಧ್ಯತೆ ಕಡಿಮೆ ಇದೆ. ಯಾಕಂತಂದ್ರೆ ಈಗಾಗಲೇ ಎಲ್ಲಾ ಕ್ಷೇತ್ರದ ಶಾಸಕರಿಗೂ ಸುಮಾರು ಐವತ್ತರ ಐವತ್ತರಿಂದ ನೂರು ಜನರನ್ನ ಕರೆದುಕೊಂಡು ಹೋಗುವಂತ ಒಂದು ಶಾಸನ ಕೊಡಲಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಏನಾದ್ರು ಜನದಟ್ಟಣೆ ಹೆಚ್ಚಾಗಿ ರ್ಯಾಲಿ ನಡೆಯುವಂತ ಸಂದರ್ಭದಲ್ಲಿ ಜನದಟ್ಟಣೆ ಹೆಚ್ಚಾಗಿ ಏನಾದ್ರು ಅಹಿತಕರ ಘಟನೆ ನಡೆದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಒಂದಷ್ಟು ಮುಜುಗರ ಆಗುವಂತ ಸಾಧ್ಯತೆ ಇದೆ. ಹೀಗಾಗಿ ತಕ್ಷಣ ಏನೋ ರ್ಯಾಲಿ ನಡೆಯುವಂತ ಒಂದು ಲೆಕ್ಕಾಚಾರ ಕಾಂಗ್ರೆಸ್ ನಾಯಕರಿಲ್ಲ. ಆದ್ರೆ ಈಗ ಪ್ರತಿಭಟನೆಯನ್ನು ಸಮಾವೇಶ ನಡೆದ ನಂತರ ಅಲ್ಲಿಂದ ಏನೋ ಚುನಾವಣಾ ಆಯೋಗವರೆಗೂ ಏನೋ ದೂರನ್ನ ಕೊಡುವಂತ ಸಂದರ್ಭದಲ್ಲಿ ಏನು ಐನೂರಿಂದ ಆರ್ನೂರು ಮೀಟರ್ ಏನೋ ರ್ಯಾಲಿ ರ್ಯಾಲಿ ಮುಖಾಂತರ ತೆರಳಿ ಅಲ್ಲಿ ದೂರನ್ನ ಕೊಡುವಂತ ಒಂದು ವ್ಯವಸ್ಥೆ ಮಾಡಲಾಗಿದೆ ಅಂತ ಮಾಹಿತಿ ಬರ್ತಾ ಇದೆ. ಸದ್ಯಕ್ಕೆ ಇದು ಏನು ರಾಹುಲ್ ಗಾಂಧಿ ಅವರು ಏನು ಬೆಂಗಳೂರಿಗೆ ಆಗಮಿಸಬೇಕಾಗಿದೆ.
ಓಕೆ,
ಜೊತೆಗೆ ಅವ್ರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ಏನು ಸಮಾವೇಶದಲ್ಲಿ ಪಾಲ್ಗೊಂಡು ಏನು ಚುನಾವಣೆ ಆಯೋಗದ ವಿರುದ್ಧ ಸಮಾಜಾದ್ಯಂತ ಒಂದು ಛಾಪನ್ನ ಮೂಡಿಸಲಿದ್ದಾರೆ ಮಹೇಶ್.
ಧನ್ಯವಾದ ಅಭಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.